ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ತಿಳಿಸಲಾಗಿದ್ದೇನೆ. ಪ್ರಿಯ ದೇವಜನರೇ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ನೆನೆಸುವನಾಗಿದ್ದೇನೆ. ರನ್ ಟು ಕ್ರೈಸ್ಟ್ ರಿವೀಲ್ ಮಿನಿಸ್ಟ್ರಿಗಾಗಿ ನೀವೆಲ್ಲರೂ ಪ್ರಾರ್ಥನೆ ಮಾಡ್ತಾ ಬಂದಿದ್ದೀರಿ, ಅದಕ್ಕಾಗಿ ನಿಮಗೆ ನಾನು ವಂದನೆಗಳನ್ನು ತಿಳಿಸುವನಾಗಿದ್ದೇನೆ. ಈ ಬ ಇದರಲ್ಲಿ ಬರುವಂಥ ಎಲ್ಲ ಆತ್ಮಿಕ ಸಂದೇಶಗಳು ನೀವು ಕೇಳುವುದಲ್ಲದೆ ಅನೇಕ ಜನರಿಗೆ ಇದನ್ನ ಶೇರ್ ಮಾಡೋದ್ರ ಮುಖಾಂತರವಾಗಿ, ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರವಾಗಿ ಈ ಸೇವೆಯನ್ನ ಪ್ರೋತ್ಸಾಹಿಸಿ ಮತ್ತು ಅನೇಕ ಜನರು ಆತ್ಮಿಕ ಫಲಗಳನ್ನು ಪಡೆಯುವ ಹಾಗೆ ಸಹಾಯ ಮಾಡಿರಿ. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್. ಈ ದಿನದ ದೇವರ ವಾಕ್ಯ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ ಆರನೇ ವಚನ ಈ ರೀತಿಯಾಗಿದೆ. ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನಾ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದ್ದನ್ನು ತಿಳಿಯಪಡಿಸಿರಿ. ಆಗ ಎಲ್ಲಾ ಗ್ರಹಿಕೆಯನ್ನು ಮೀರುವ ದೇವಶಾಂತಿ ನಿಮ್ಮ ಹೃದಯಗಳಲ್ಲಿ ಆಲೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು ಎಂಬುದಾಗಿ. ಪ್ರಿಯ ದೇವ ಜನರೇ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನಾ ವಿಜ್ಞಾಪನೆಗಳನ್ನು ಮಾಡುತ್ತಾ ಎಂಬುದಾಗಿ. ಹೌದು, ನಾವು ಯಾವ ವಿಷಯಗಳಲ್ಲಿಯೂ ನಾವು ಸಹ ಚಿಂತೆ ಮಾಡಬೇಕಾಗಿಲ್ಲ. ಯಾಕಂದ್ರೆ ನಮ್ಮನ್ನು ಕಾಯುವಾತನು, ನಮ್ಮನ್ನು ಕರುಣಿಸುವಾತನು ಆತನು ಯಾವಾಗಲೂ ಇರುವಾತನಾಗಿದ್ದಾನೆ. ಯಾಕಂದ್ರೆ ನಮ್ಮನ್ನ ದೇವರು ತನ್ನ ತಾಯಿಯ ಗರ್ಭದಲ್ಲಿರುವಾಗ ನಮ್ಮನ್ನ ಆತನು ಕ ಸೆಳೆದಿದ್ದಾನೆ. ಆತನ ಪ್ರೀತಿಯಲ್ಲಿ ನಮ್ಮನ್ನ ಅಂಗೈಯಲ್ಲಿ ನಮ್ಮನ್ನ ಚಿತ್ರಿಸಿ ಕಾಯ್ದು ಕಾಪಾಡಿದ್ದಾನೆ ಪ್ರಿಯರೇ. ಹಾಗಾಗಿ ನಾವು ಆತನಲ್ಲಿ ಏನು ಮಾಡ್ಬೇಕಂದ್ರೆ ಯಾವ ಸಂಬಂಧವಾಗಿಯೂ ನಾವು ಚಿಂತೆ ಮಾಡ್ಬೇಕಾಗಿಲ್ಲ. ನಮ್ಗೆ ಏನು ಬೇಕು, ನಮ್ಗೆ ನೀಡ್ಸ್ ಏನೇನ್ ಬೇಕು, ನಮ್ಗೆ ಅವಶ್ಯಕತೆಗಳು ಏನೇನಿದೆಯೋ ಅದನ್ನ ನಿನ್ನನ್ನು ಕಾಯುವಂತ ದೇವರ ಹತ್ರ ನೀನು ಹೇಳಬೇಕು ಪ್ರಿಯರೇ. ಹೇಳಿದಾಗ ನಿನಗೆಲ್ಲವನ್ನ ಒದಗಿಸಲು ಶಕ್ತನಾಗಿದ್ದಾನೆ. ಯಾಕಂದ್ರೆ ದೇವರ ವಾಕ್ಯದಲ್ಲಿ ಹೇಳುವ ಪ್ರಕಾರವಾಗಿ ಯಾವ ಸಂಬಂಧವಾಗಿಯೂ ಚಿಂತೆ ಮಾಡಬೇಡ್ರಿ ಎಂಬುದಾಗಿ. ನಿಮ್ಗೆ ಹಣದ ಕೊರತೆ ಇದೆಯಾ? ಆಮೇಲೆ ಆರೋಗ್ಯದ ಸಮಸ್ಯೆ ಇದೆಯಾ? ನಿಮ್ಗೆ ಮನೆಯಲ್ಲಿ ಸಮಸ್ಯೆ ಇದೆಯಾ? ಕೆಲಸ ಕಾರ್ಯಗಳಲ್ಲಿ ಸಮಸ್ಯೆ ಇದೆಯಾ? ನೀವು ಚಿಂತೆಯಲ್ಲಿದ್ದೀರಾ? ನೀವು ಕಣ್ಣೀರಿನಲ್ಲಿದ್ದೀರಾ? ನೀವು ಶೋಧನೆಯಲ್ಲಿ ಹೋಗ್ತಾ ಇದ್ದೀರಾ? ಅಥವಾ ನನಗೆ ಯಾರೂ ದಿಕ್ಕಿಲ್ವಲ್ಲ ಎಂಬುದಾಗಿ ನೀವು ಕೊರಗ್ತಾ ಇದ್ದರೆ ಪ್ರಿಯ ದೇವಜನರು ಹೇಳ್ತಾ ಇದ್ದಾರೆ, ನೀವು ಯಾವ ಸಂಬಂಧವಾಗಿಯೂ ಚಿಂತೆ ಮಾಡಬೇಡ್ರಿ ಎಂಬುದಾಗಿ. ನಿನ್ನ ಕುಟುಂಬ ಕೈ ಬಿಟ್ಟಿರ್ಬೋದು, ನಿನ್ನ ಬಂಧು ಬಳಗ ಕೈ ಬಿಟ್ಟಿರ್ಬೋದು, ಆದರೆ ನಿನ್ನನ್ನು ಕಾಪಾಡುವಂಥ ದೇವರು ನಿನ್ನ ಜೊತೆಯಲ್ಲಿ ಯಾವಾಗಲೂ ಇದ್ದೇ ಇರ್ತಾನೆ ಪ್ರಿಯರೇ. ಅದಕ್ಕಾಗಿ ನಾವೇನು ಮಾಡ್ಬೇಕಂದ್ರೆ ಯಾವಾಗಲೂ ನಾವು ದೇವರಿಗೆ ಕೃತಜ್ಞತಾ ಸ್ತುತಿಗಳನ್ನ ಮಾಡಬೇಕು. ನಮ್ಮನ್ನು ಕಾಪಾಡುವಂಥ ದೇವರಿಗೆ ಆತನಿಗೆ ಎಲ್ಲವೂ ಗೊತ್ತು, ನಿನಗೆ ಏನು ಅವಶ್ಯಕತೆಗಳಿದೆ ಎಂಬುದಾಗಿ. ನಮಗೆ ಹೊಟ್ಟೆ ಹಸುವಾದಾಗ ನಾವು ಊಟ ಹೇಗೆ ಅಮ್ಮ ನನಗೆ ಹೊಟ್ಟೆ ಹಸುವಾಗ್ತಾ ಇದೆ ಎಂಬುದಾಗಿ ಹೇಳ್ತಿರೋ, ಬಾಯಿ ಬಿಟ್ಟು ಹೇಳ್ತಿರೋ, ಅದೇ ರೀತಿಯಾಗಿ ನಿನ್ನ ಕೊರತೆಗಳನ್ನ ನೀನು ದೇ ನಿನ್ನನ್ನು ಕಾಪಾಡುವಂಥ ದೇವರ ಬಳಿ ನೀನು ಹೇಳಬೇಕು. ನನಗೆ ಈ ರೀತಿ ಅವಶ್ಯಕತೆಗಳಿದೆ, ಈ ರೀತಿ ನನಗೆ ಚಿಂತೆಗಳಿದೆ, ಈ ರೀತಿ ನನಗೆ ಸಮಸ್ಯೆಗಳಿದೆ, ದೇವರೇ ನನ್ನನ್ನು ಕಾಪಾಡು, ನನಗೆ ಕರುಣಿಸು, ನನಗೆ ಆಶ್ರಯ ಕೊಡು, ನನಗೆ ಆನಂದ ಕೊಡು, ನನಗೆ ಸೌಖ್ಯ ಕೊಡು ಎಂಬುದಾಗಿ ನೀನು ಹೇಳಿದಾಗ ನಿನ್ನನ್ನು ಉಂಟು ಮಾಡಿದಂಥ ದೇವರು ಎಲ್ಲವನ್ನ, ನಿನ್ನ ಎಲ್ಲ ನೀಡ್ಸ್ಗಳನ್ನ ಪೂರೈಸುವನು ಆತನ ಆಗಿದ್ದಾನೆ ಪ್ರಿಯರೇ. ಹೌದು, ಎಲ್ಲ ಅವಶ್ಯಕತೆಗಳನ್ನ ಆತನು ನೀಡಲು ಶಕ್ತನಾಗಿದ್ದಾನೆ. ಯಾಕಂದ್ರೆ ಯಾವ ಸಂಬಂಧವಾಗಿಯೂ ಚಿಂತೆ ಮಾಡಬೇಡ್ರಿ ಎಂಬುದಾಗಿ. ಒಂದೇ ವಿಷಯ ಅಂತಲ್ಲ, ನಿಮ್ಮ ಆ ಜೀವನದ ರಹಸ್ಯಗಳಿರ್ಬೋದು, ವೈಯಕ್ತಿಕ ಸಮಸ್ಯೆಗಳಿರ್ಬೋದು, ಆತ್ಮಿಕ ಸಮಸ್ಯೆಗಳಿರ್ಬೋದು, ಮತ್ತೆ ನಿಮ್ಮ ಜೀವನದಲ್ಲಿ ಪರ್ಸನಲ್ ಏನೇ ಇದ್ರೂ ಸಹ ನೀವು ಯಾರ ಹತ್ರ ಹೇಳ್ಬೇಕು? ದೇವರ ಸಂಬಂಧದಲ್ಲಿ ದೇವರಲ್ಲಿ ನೀವು ಹೇಳ್ಬೇಕು. ಯಾವ ವಿಷಯದಲ್ಲಿ ನೀವು ಚಿಂತೆ ಮಾಡಬೇಡ್ರಿ. ಕುಟುಂಬದಲ್ಲಿ ಹೇಳೋದಕ್ಕೆ ಭಯನ, ಅಣ್ಣ ತಮ್ಮದ್ರಲ್ಲಿ ಹೇಳೋದಕ್ಕೆ ಭಯನ, ಅಥವಾ ಪಬ್ಲಿಕ್ಕಲ್ಲಿ ಯಾರ ಹತ್ರ ಹತ್ರ ಹೇಳ್ಕೊಳ್ಳೋಕೆ ನಿನಗೆ ಸಮಸ್ಯೆ ಇದೆಯಾ? ನಿನ್ನನ್ನು ಕಾಯುವಂತ ಕಾಪಾಡುವಂತ ದೇವರಿಗೆ ಹೇಳು. ನಿನ್ನ ಸಮಸ್ಯೆಗಳನ್ನು ತೀರಿಸಲು ಶಕ್ತನಾಗಿದ್ದಾನೆ, ನಿನ್ನೆಲ್ಲ ಕೊರತೆಗಳನ್ನು ನೀಗಿಸಲು ಶಕ್ತನಾಗಿದ್ದಾನೆ. ಯಾವ ರೀತಿಯಾಗಿ ನಾವು ಕೇಳಬೇಕಂದ್ರೆ ದೇವರ ವಾಕ್ಯದಲ್ಲಿ ಹೇಳುವ ಪ್ರಕಾರವಾಗಿ ಯಾವ ಸಂಬಂಧವಾಗಿ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ಕೃತಜ್ಞತಾ ಸ್ತುತಿಗಳನ್ನು ಆತನಿಗೆ ಸಲ್ಲಿಸಿ ಎಂಬುದಾಗಿ. ನೋಡಿ, ಆತನಿಗೆ ಕೃತಜ್ಞತಾ ಸ್ತುತಿಗಳು ಪ್ರಾರ್ಥನೆ ಮಾಡೋದ್ರ ಮುಖಾಂತರವಾಗಿ, ಆತನನ್ನು ಕೇಳುವುದರ ಮುಖಾಂತರವಾಗಿ ನಾವೇನ್ ಮಾಡಬೇಕು? ಆತನಿಗೆ ತಿಳಿಯಪಡಿಸಬೇಕು. ಆತನ ತಿಳಿಯಪಡಿಸಿದಾಗ ಏನ್ ಮಾಡ್ತಾನಂದ್ರೆ, ಸರ್ವ ಎಲ್ಲಾ ಗ್ರಹಿಕೆಯನ್ನು ಮೀರುವ ದೇವಶಾಂತಿ ನಿಮ್ಮ ಹೃದಯಗಳಲ್ಲಿ, ಯೋಚನೆಗಳಲ್ಲಿ ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು ಎಂಬುದಾಗಿ. ನೋಡಿ, ಎಲ್ಲ ಗ್ರಹಿಕೆಯನ್ನ ಮೀರುವಂತಹ ಶಕ್ತಿ ನಮ್ಮನ್ನ ನಿಮ್ಮನ್ನ ಕಾಪಾಡುವಂತಹ ದೇವರಿಗಿದೆ. ನಿನಗೇನು ನೀಡಿಸ್ಬೇಕು, ನಿನಗೇನು ಕೊರತೆ ಇದೆ, ನಿನಗೇನು ಚಿಂತೆ ಇದೆ, ನಿನಗೇನು ಕಣ್ಣೀರಿದೆ, ನಿನಗೇನು ಸಮಸ್ಯೆ ಇದೆ, ನಿನಗೇನು ಇಕ್ಕಟ್ಟಿದೆ ಎಂಬುದಾಗಿ ಆತನಿಗೆ ಗೊತ್ತು. ಆತನಿಗೆ ಗೊತ್ತಿರೋದ್ರಿಂದ ಆತನ ಎಲ್ಲವನ್ನ ಮಾಡಲು ಶಕ್ತನಾಗಿದ್ದಾನೆ. ಆತನಿಗೆ ಬೇಕಾಗಿರೋದಂತೂ ನಿನ್ನ ಹೃದಯ, ನಿನ್ನ ಪರಿಶುದ್ಧವಾದ ಜೀವನ. ನೀನು ಪರಿಶುದ್ಧ ಜೀವನದಲ್ಲಿ ನಡೆಸೋದಾದ್ರೆ ದೇವರೆಲ್ಲವನ್ನ ಒದಗಿಸಲು ಶಕ್ತನಾಗಿದ್ದಾನೆ. ಹಾಗಾಗಿ ನಾವೇನ್ ಮಾಡ್ಬೇಕು? ಎಲ್ಲಾ ಗ್ರಹಿಕೆಯನ್ನು ಮೀರುವಂತಹ ಶಕ್ತಿ ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು ಎಂಬುದಾಗಿ. ನಾವು ಯಾವ ವಿಷಯದಲ್ಲೂ ಚಿಂತೆ ಮಾಡಬೇಕಾಗಿಲ್ಲ, ಯಾವ ವಿಷಯದಲ್ಲೂ ಯೋಚನೆ ಮಾಡಬೇಕಾಗಿಲ್ಲ, ಯಾವ ವಿಷಯದಲ್ಲೂ ನಾವು ಸಮಸ್ಯೆ ಅನುಭವಿಸಬೇಕಾಗಿಲ್ಲ. ಯಾಕಂದ್ರೆ ಆತನ ಕಾಯುವಂತಹ, ಆತನಿಗೆ ಕೃತಜ್ಞತಾ ಸ್ತುತಿಗಳನ್ನು ಸಲ್ಲಿಸಿ, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸಿ ಆತನಿಗೆ ತಿಳಿಸುವುದಾದ್ರೆ ಆತನು ನಮ್ಮ ನಿಮ್ಮ ಎಲ್ಲ ಕೊರತೆಗಳನ್ನ ನೀಗಿಸಲು ಶಕ್ತನಾಗಿದ್ದಾನೆ. ಹಾಗಾಗಿ ಈ ವಾಕ್ಯವನ್ನು ಕೇಳುವುದರ ಮುಖಾಂತರವಾಗಿ, ನಿಮ್ಮ ಪ್ರಾರ್ಥನೆಗಳ ಮುಖಾಂತರವಾಗಿ ದೇವರ ಸನ್ನಿಧಿಗೆ ಬರ್ರಿ. ನಿಮ್ಮ ಪ್ರಾಣ, ಆತ್ಮ, ಶರೀರಗಳನ್ನ ದೇವರ ಕೈಗೆ ಒಪ್ಪಿಸಿ. ದೇವರೇ, ನಾನು ಇಷ್ಟು ದಿವಸ ನಾನು ಏನು ಹೇಳಿಲ್ಲಪ್ಪ, ಅನೇಕ ಜನ ನಾವು ಸಮಸ್ಯೆಯಲ್ಲಿದ್ರೆ ಯಾರು ಇಲ್ವಲ್ಲ ನಮ್ಗೆ ಹೇಳ್ಕೊಳ್ಳೋದಕ್ಕಂತ ಚಿಂತೆಯಲ್ಲಿರ್ಬೋದು. ಈ ಸಂದೇಶವನ್ನು ಕೇಳುತ್ತಂತ ಪ್ರಿಯ ದೇವಜನರೇ, ನೀವು ಈ ಸಮಯದಲ್ಲಿ ದೇವರ ವಾಕ್ಯ ಹೇಳೋ ಪ್ರಕಾರವಾಗಿ ಯಾವ ವಿಷಯದಲ್ಲಿ ನೀವು ಚಿಂತೆ ಮಾಡಬೇಡ್ರಿ. ನಿನ್ನನ್ನು ಕಾಯುವಂತ ದೇವರು ನಿನ್ನ ಜೊತೆಯಲ್ಲಿದ್ದಾರೆ, ನಿನಗೆ ಸಹಾಯ ಮಾಡಲು ದೇವರು ನಿನ್ನ ಜೊತೆಯಲ್ಲಿದ್ದಾರೆ. ನಿನ್ನ ಕುಟುಂಬದಲ್ಲಿ ಇವತ್ತು ನಿನ್ನ ನಿನ್ನಲ್ಲಿ ದೇವರು ಮಾತನಾಡ್ತಾ ಇದ್ದಾನೆ. ಹಾಗಾಗಿ ನೀನು ದೇವರಿಗೆ ತಿಳಿಯಪಡಿಸೋದಾದ್ರೆ ಆತ ನಿನ್ನೆಲ್ಲ ಕೊರತೆಗಳನ್ನ, ನಿನ್ನ ಆರೋಗ್ಯದ ಸಮಸ್ಯೆ, ನಿನ್ನ ಹಣಕಾಸಿನ ಸಮಸ್ಯೆ, ನಿನ್ನ ಸಾಲದ ಸಮಸ್ಯೆ, ನಿನ್ನ ವೈಯಕ್ತಿಕ ಸಮಸ್ಯೆ, ಏನೇ ಸಮಸ್ಯೆಗಳಿದ್ದರೂ ದೇವರು ಎಲ್ಲವನ್ನ ಪರಿಹಾರ ಮಾಡಲು ಶಕ್ತನಾಗಿದ್ದಾನೆ. ಹಾಗಾಗಿ ಇದನ್ನ ಯಾರು ನೀವು ಸಹ ನೆಗ್ಲೆಕ್ಟ್ ಮಾಡಬೇಡಿ. ಕೇಳುವಂತ ಎಲ್ಲರೂ ಈ ದೈವ ಸಂದೇಶವನ್ನ ಅನೇಕ ಜನರಿಗೆ, ಕಣ್ಣೀರಿನಲ್ಲಿರುವಂಥ ಜನ, ಕಷ್ಟದಲ್ಲಿರುವಂಥ ಜನರಿಗೆ ಶೇರ್ ಮಾಡೋದ್ರ ಮುಖಾಂತರವಾಗಿ ಆತ್ಮಿಕ ಸಂದೇಶವನ್ನು ಅನೇಕ ಜನರಿಗೆ ದೇವರಲ್ಲಿ ಇನ್ನೂ ಬಲವಾಗಿ ನಂಬಿಕೆಯಿಂದ ನಡೆಯುವಾಗೆ ಸಹಾಯವನ್ನು ಮಾಡ್ರಿ. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್.
Audio Jungle.